Right. Umashree.
ಮಾನ್ಯ ಸಭಾಪತಿಗಳೇ, ಚುಕ್ಕೆ ಗುರುತಿನ ಪ್ರಶ್ನೆ 705 ಲೋಕೋಪಯೋಗಿ ಸಚಿವರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ.
177 ಮನೆ ಇವತ್ತು ಸ್ಟಾಪ್ ಆಗಿದೆ.
ಕರೆದಾಗಿರುತ್ತೆ ಬರ್ರಿ ಸ್ವಲ್ಪ ಹೋಗ್ತೀನಿ.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಭೋಜೇಗೌಡರು ಮೊದಲನೇ ಪ್ರಶ್ನೆ, ಅವ್ರ ಉಪ ಪ್ರಶ್ನೆ ಕೇಳೋ ಅಷ್ಟರಲ್ಲಿ ಬಂದೆ, ನಾನು ನಾಲ್ಕನೇ ಪ್ರಶ್ನೆ ಇತ್ತು, ಅಷ್ಟರಲ್ಲೇ ಬಂದಿದ್ದೀನಿ ನಾನು.
ಆಯ್ತು. ಸಚಿವರು, PW minister,
ಮಾನ್ಯ ಸಭಾಪತಿಗಳೇ, ತೇರದಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ತಮಗೊತ್ತು ಘಟಪ್ರಭಾ ನದಿ, ಅದರ ಮೇಲೆ ಒಂದು ಬ್ರಿಡ್ಜ್ ಅನ್ನ ಕಟ್ತಾ ಇದೆ ಢವಳೇಶ್ವರ ಗ್ರಾಮದಲ್ಲಿ. ಅದು ಯಾವಾಗ ಪ್ರಾರಂಭ ಆಯಿತು ಅಂದಾಗ 2018ರಲ್ಲಿ ಪ್ರಾರಂಭ ಆಗಿದೆ. ಆಗ ಅದರ ಒಟ್ಟು ಮೊತ್ತ 16.89 ಕೋಟಿ ಅಂತ ಹೇಳಿದ್ದಾರೆ. ಮತ್ತು ಪರಿಷ್ಕೃತ ಅಂದಾಜು ಎಷ್ಟು ಅಂತ ಕೇಳಿದಾಗ ಈಗ ಅದು 2019ರಲ್ಲಿ ಬಹಳ ದೊಡ್ಡ ಒಂದು ಪ್ರವಾಹ ಬಂದಿದ್ದರ ಹಿನ್ನೆಲೆಯಲ್ಲಿ ಇನ್ನೂ ಅದು ಬೇರೆ ರೀತಿಯಲ್ಲಿ ನಾವು ನಕ್ಷೆಯನ್ನು ತಯಾರು ಮಾಡಿ ಹೆಚ್ಚು ಹಣವನ್ನು ಕೊಟ್ಟಿದ್ದೇವೆ ಅಂದ್ರೆ ಬಹಳ ಸಂತೋಷ. 30.76 ಕೋಟಿ ಕೊಟ್ಟಿದ್ದಾರೆ, ಧನ್ಯವಾದಗಳು ಅವರಿಗೆ. ಆದರೆ ನನ್ನ ಪ್ರಶ್ನೆ, ಇದು ಯಾವಾಗ ಮುಗೀತದೆ? ಈಗ ಸುಮಾರು 2021ನೇ ಇಸ್ವಿನಲ್ಲಿ ಈ ಪರಿಷ್ಕೃತದ ಆಧಾರದ ಮೇಲೆ ಕಟ್ತಾ ಇದ್ದೀರಿ, ಎಷ್ಟು ಆರ್ಥಿಕ ಪ್ರಗತಿ ಆಗಿದೆ? ಮತ್ತೆ ನಾನು ಕೇಳಿರೋ ಹಾಗೆ ಇದು ಭೂಮಿಯನ್ನ ಸ್ವಾಧೀನ ಮಾಡ್ತಕ್ಕಂಥ ವಿಚಾರದಲ್ಲಿ ಅದು ಹಿನ್ನಡೆ ಆಗಿದೆ ಅಂತ ನನ್ನ ಗಮನದಲ್ಲಿದೆ. ಇದು ಭೂಮಿ ಸ್ವಾಧೀನವನ್ನ ಆದಷ್ಟು ಶೀಘ್ರವಾಗಿ ಮಾಡ್ಕೊಳ್ತಿದ್ದೀರಾ, ಆಗಿದ್ಯಾ? ಯಾಕೆಂದ್ರೆ ಇದು ಆದಷ್ಟು ಶೀಘ್ರವಾಗಿ ಆದ್ರೆ ಅಲ್ಲಿನ ಜನಗಳಿಗೆ ಉಪಯೋಗ ಆಗ್ತದೆ. ಆ ಕಾರಣದಿಂದ ನೀವು ಎಷ್ಟು ಪರ್ಸೆಂಟೇಜ್ ವರ್ಕ್ ಮುಗಿಸಿದಿರಿ, ಎಷ್ಟು ಆರ್ಥಿಕ ಪ್ರಗತಿ ಇದೆ, ಯಾವಾಗ ಮುಗೀತದೆ, ಭೂ ಸ್ವಾಧೀನ ಆಗಿ ಮುಗ್ದಿದ್ಯಾ ಇಲ್ವಾ?
ಸಚಿವರು.
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿವರೆಗೆ 8 ಕೋಟಿ 25 ಲಕ್ಷ ಖರ್ಚಾಗಿದೆ. ಇನ್ನೂ ಮಾಡಬೇಕಿದೆ. ನಮ್ಮ ಅಧಿಕಾರಿಗಳು ಹೇಳುವವರೆಗೆ ಡಿಸೆಂಬರ್ 25ಕ್ಕೆ ಇದನ್ನು ಪೂರ್ತಿಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಅದೇನಾರ ಭೂ ಸ್ವಾಧೀನ ಸಮಸ್ಯೆ ಇದ್ದರೆ ಅದನ್ನು ನಾವು ಪರಿಹಾರ ಮಾಡಿ ಸುಗಮವಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಮಾನ್ಯ ಸಭಾಪತಿಗಳೇ, ಅಲ್ಲಿ ಭೂ ಸ್ವಾಧೀನಕ್ಕೆ ರೈತರು ಒಪ್ಪಿಲ್ಲ, ಜಿಲ್ಲಾಧಿಕಾರಿಗಳ ಒಂದು ಏನು ದರ ನಿಗದಿಗೆ. ಅದಕ್ಕೋಸ್ಕರವಾಗಿ ಸರ್ಕಾರ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿ ತಗೊಂಡ್ರೆ ಈ ಕೆಲಸ ಆಗ್ತದೆ. ಅದ್ರ ಕಡೆ ದಯವಿಟ್ಟು ಸಚಿವರು ಗಮನ ಹರಿಸಿ ಶೀಘ್ರವಾಗಿ ಮುಗಿಸ್ಕೊಡ್ಬೇಕು. ಯಾಕಂದ್ರೆ 4 ತೆರೆದ ತಳಪಾಯಗಳು 3 ಪೂರ್ಣಗೊಂಡಿದೆ, ನಾನು ಅದನ್ನು ಗಮನಿಸಿದ್ದೀನಿ, ಇನ್ನೂ ಒಂದು ಪೂರ್ಣಗೊಳ್ಬೇಕು. ಹಾಗೆ ಒಂದು ಫೈಲ್ ತಳಪಾಯ ಅಂತ ಒಂದು 5 ಇರುತ್ತಲ್ಲ, ಅದು ಮುಗ್ದಿಲ್ಲ. ಟೋಟಲ್ ಆಗಿ 8 ಕೋಟಿ ಖರ್ಚಾಗಿದೆ ಅಂತಂದ್ರೆ ಇನ್ನ ಸುಮಾರು 22 ಕೋಟಿ ರೂಪಾಯಿ ಖರ್ಚಾಗುವಷ್ಟು ಕೆಲಸ ಇದೆ. ಅದರ ಪ್ರಕಾರವಾಗಿ ಮೇಜರ್ ಭೂಸ್ವಾಧೀನ. ಸೊ ಹಾಗಾಗಿ ಅದನ್ನ ತೀವ್ರ ಗತಿಯಲ್ಲಿ ಮಾಡಿ ಆದಷ್ಟು ಶೀಘ್ರ ಮುಗಿಸ್ಕೊಡ್ಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಆ ಭೂ ಸ್ವಾಧೀನ ಬಗ್ಗೆ ಎರಡು ಬಾಗಲಕೋಟೆ DC ಮತ್ತು ಬೆಳಗಾವಿ DC ಜೊತೆ ಚರ್ಚೆ ಮಾಡಿ ಪರಿಹಾರ ಮಾಡಿಸ್ತೀವಿ.
ಧನ್ಯವಾದಗಳು.
ತಡೆ ಹಿಡಿದಾದ ಪ್ರಶ್ನೆಗಳು. ತಿಪ್ಪಣ್ಣ ಕಮಕನೂರ್.
ಮಾನ್ಯ ಸಭಾಪತಿಗಳೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ 142 ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವರಿಗೆ ಕೇಳಬೇಕು.
ಸಚಿವರು.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಕೊಟ್ಟಿದ್ದಾರೆ. ನಾ ಮೀನುಗಾರಿಕೆಯ ಸಚಿವರಿಗೆ ಮನವಿ ಮಾಡೋದಿಷ್ಟೇ, ಈ ಮೀನುಗಾರಿಕೆಯ ಸಮುದಾಯದಲ್ಲಿ ನಮ್ಮ ಸರ್ಕಾರ ಹಿಡಿದು ನಾವು ಯಾವುದೇ ಸಭೆ ಕರೆದ್ರು ಕೂಡ, ಯಾವುದೇ ಇದರಲ್ಲಿ ಪ್ರಸ್ತಾವ ಮಾಡಿದ್ರು ಕೂಡ ಕೋರ್ಟ್ನಲ್ಲಿದೆ ಅಂತ ಹೇಳ್ತೀರಿ. ನಮ್ಮ ಮಾನ್ಯ ಸಚಿವರಿಗೆ ಕೇಳೋದಿಷ್ಟೇ, ಮೀನುಗಾರರು ಭಾಳ ಸಂಕಷ್ಟದಲ್ಲಿದ್ದಾರೆ. ಮೀನುಗಾರರ ವಾಸನೆ ಬಂದು ಮೀನು ಹಿಡಿತಕ್ಕಂಥವ್ರು ವಾಸನೆ ಬಂದರೆ ಮೀನುಗಾರರ ವಾಸನೆ ಬಂದು ಮೀನು ಹಿಡಿತಕ್ಕಂಥವ್ರು ವಾಸನೆ ಸಂಕಷ್ಟದಲ್ಲಿದ್ದಾರೆ. ಮೀನುಗಾರರ ವಾಸನೆ ಬಂದು ಮೀನು ಹಿಡಿತಕ್ಕಂಥವ್ರು ವಾಸನೆ ಬಂದರೆ ಸ್ನಾನ ಮಾಡ್ತಕ್ಕಂಥವ್ರು ಈಗ ಮೀನುಗಾರಿಕೆ ಗುತ್ತಿಗೆಯನ್ನು ಮಾಡಿ ನಮ್ಮ ಜನರಿಗೆ ಪೂರಾ ಮೂಲಿ ಗುಂಪು ಮಾಡಿ ಕೆಲವರು ಬೇಕಾಗಲ್ಲ, ಕೆಲಸಕ್ಕೆ ಬರಲಾರ್ದವರು, ಮೀನುಗಾರಿಕೆ ಸಂಬಂಧಿ ಇರಲಾರ್ದವರು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಇದು ನಮ್ಮ ಜನರಿಗೆ, ನಮ್ಮ ಸಮುದಾಯನೇ ಬೆಸ್ಟ್ ಸಮುದಾಯ. ನಾವು ನಮ್ಮ ಕುಲಕಸಬೆ ಮೀನುಗಾರಿಕೆ ಇರೋದರಿಂದ, ನೀವು ಆ ಭಾಗದಲ್ಲಿ ಇರೋದರಿಂದ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರೋದರಿಂದ ತಕ್ಷಣ ನೀವು ಆರಾಮ್ ಕೂಡ್ರಿ ಮಂತ್ರಿಗಳೇ, ನಾನು ಮಾತಾಡ್ತೀನಿ, ಗಡಬಡ ಮಾಡಕ್ಕೆ ಹೋಗಬೇಡ.
ಸಚಿವರು ಉತ್ತರ ಹೇಳಿ. ಉತ್ತರ ಹೇಳಿ.
ಮಾನ್ಯ ಸಭಾಪತಿಗಳೇ, ಇದು ಅತ್ಯಂತ ಹಿಂದುಳಿದವರ ಸಮಸ್ಯೆ.
ಉತ್ತರ ಹೇಳಿರಿ ಕಮಕನೂರ. ಏನು
ನಿಮಗೆ ಕೈ ಮುಗಿದು ಕೇಳೋದೇನೆಂದರೆ ಸಭಾಪತಿಯವರ ಮೂಲಕ ಮಾನ್ಯ ಮಂತ್ರಿಗಳಿಗೆ, ಆ ಭಾಗದಲ್ಲಿ ನೀವು ಇರೋದ್ರಿಂದ ಈಗಾಗಲೇ ತಮ್ಮ ನಾಲೆಜ್ ಇರ್ಬೋದು, ಈ
ಈಗ ಅವ್ರು ಉತ್ತರ ಹೇಳಿ, ಆಮೇಲೆ ಕ್ಲಾರಿಫಿಕೇಶನ್ ಕೇಳ್ರಿ.
ಉತ್ತರ ಕನ್ನಡ ಕಾಸರಗೋಡಿನ ಟೊಂಕ ಬಂದ ನಿರ್ಮಾಣವನ್ನು ಅಲ್ಲಿಯ ಮೀನುಗಾರ ವಿರೋಧಿಸಿದ್ವು. ಅಲ್ಲಿ ಭಾರೀ ಪ್ರತಿಭಟನೆ ನಡೆದದ. ಅವ್ರ ಮೇಲೆ ಸುಳ್ಳು ಕೇಸ್ ಹಾಕಿ ತೊಂದರೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಅಲ್ಲೂ ಕೂಡ ತಾವು ಭೇಟಿ ಕೊಡಬೇಕು. ಈ ಮೀನುಗಾರ ಸಮಸ್ಯೆಯನ್ನು ಇತ್ಯರ್ಥಗೊಳಿಸಲು ತಕ್ಷಣ ಈ ಕೋರ್ಟ್ನಲ್ಲಿ ಅಂತ ಅದಕ್ಕೆ ಹೈಕೋರ್ಟ್ ಇರ್ತದೆ, ಸುಪ್ರೀಂ ಕೋರ್ಟ್ ಇರ್ತದೆ, ಏನಾದರೂ ಒಂದು ಮಾಡಿ. ನಿಮ್ಮ ವಕೀಲರಿಂದ ನೀವು ಯಾರು ಎಂದೂ ಗೆದ್ದಂಗಿಲ್ಲ. ಸರ್ಕಾರದ ಇದ್ದಂಥ ವಕೀಲರು ಯಾವುದೇ ಕೇಸಲ್ಲಿ ಎಲ್ಲೂ ಗೆದ್ದೇ ಇಲ್ಲ ಪ್ರಕರಣಗಳು.
ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ, ಆಮೇಲೆ ಕೇಳಿ.
ಅದಕ್ಕೆ ಬೇರೆ ವ್ಯವಸ್ಥೆ ಮಾಡಿ ತಕ್ಷಣ ಮೀನುಗಾರರ ಸಮಸ್ಯೆ ಬಗೆಹರಿಸಿ 90% ಮೀನುಗಾರಿಕೆ ಉದ್ಯೋಗ ನಮ್ಮ ಜನರಿಗೆ ಬೆಸ್ತ ಜನರಿಗೆ ಸಿಗ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ನಮ್ಮ ಸಮುದಾಯದವರಾದಂಥ ಮಾನ್ಯ ಮಂಕಾಳ ವೈದ್ಯ ಮಾನ್ಯ ಮಂತ್ರಿಗಳಿಗೆ ತಮ್ಮ ಮೂಲಕ ನಾ ಕೇಳ್ತೀನಿ.
ಸಚಿವ ಉತ್ತರ ಹೇಳಿ ನೀವು. ಏ ತಿಪ್ಪಣ್ಣ, ಏನು ಸಚಿವರು?
ಸನ್ಮಾನ್ಯ ಸಭಾಪತಿಗಳೇ, 2018ರಲ್ಲಿ ಒಂದು ಕಾನೂನನ್ನು ತಂದರು. 90% ಮೀನುಗಾರರು ಯಾವ ಸಹಕಾರಿ ಸಂಘದಲ್ಲಿ ನೋಂದಣಿಯಾಗಿರ್ತಾರೆ ಅವರಿಗೆ ಅದು ಅನುಕೂಲ ಮಾಡಿಕೊಡ್ಬೇಕು, ಆ ಭಾಗದ ಮೀನುಗಾರರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂದೇಳಿ. ಅದರ ನಂತರ ಅದು ಮಾಡೋದು ಅಂದೇಳಿ ಸರ್ಕಾರ ನಿರ್ಧಾರ ಆದ ನಂತರ ಬೇರೆಯವರು ಕೋರ್ಟಿಗೆ ಹೋದರು. ಕೋರ್ಟಲ್ಲಿ ಈಗ 8 ವರ್ಷದಿಂದ ನಡೀತಾ ಇದೆ. ಅದ್ರ ಬಗ್ಗೆ ನಾವು ಪ್ರತಿ ಹಂತದಲ್ಲೂ ನಮ್ಮ ಅಧಿಕಾರಿಗಳು ಮತ್ತು ಲಾಯರು ಕೂಡ್ಕೊಂಡು ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದು ಈಗ ಅಂತಿಮ ಹಂತದಲ್ಲಿದೆ. ಯಾರ ಪರವಾಗಿ ಆಗ್ತದೆ ಗೊತ್ತಿಲ್ಲ. ನಾವು ನಮ್ಮ ಪರವಾಗಿ ಆಗಬೇಕು ಅಂದೇಳಿ, ಮೀನುಗಾರರ ಪರವಾಗಿ ಆಗಬೇಕು ಅಂದೇಳಿ ನಮ್ಮ ಆಸೆ. ಅದು ಅಲ್ಲಿಂದ ಇತ್ಯರ್ಥ ಆದ್ವಿನ ನಾವು ಏನು ಮಾಡಲಿಕ್ಕೆ ಸಾಧ್ಯ ಆಗದೆ ಇರುವುದರಿಂದ ಇದು ಹೀಗೆ ಇರಲಿಕ್ಕೆ ಕಾರಣ ಆಗಿದೆ.
ಸಭಾಪತಿಗಳೇ, ಮೀನುಗಾರರಿಗೆ 90% ಕೊಡಬೇಕಂದ್ರೆ ಸರ್ಕಾರ ಆದೇಶನೇ ಆಗಿದೆ. ಕೆಲವರು ಪಟ್ಟಭದ್ರ ಹಿತಾಸಕ್ತಿಗಳು ಇವ್ರಿಗೆ ಆಗಬಾರ್ದು ಅಂತೇಳಿ ಅದು ವಾಮ ಮಾರ್ಗದಿಂದ ಕೆಲವು ಮಂದಿ ಆ ಗುತ್ತಿಗೆದಾರಿ ಮಾಡ್ತಾ ಇದ್ದಾರೆ. ನಂದು ಹೇಳೋದಿಷ್ಟೇ, ಸರ್ಕಾರ ಆದೇಶ ಆದರೂ ಕೂಡ ತಕ್ಷಣ ಕೋರ್ಟ್ನಿದ್ದಂಥ ತೆರವು ಪ್ರಕರಣವನ್ನು ತೆರವುಗೊಳಿಸಿ ಅದಕ್ಕೆ ನ್ಯಾಯ ದೊರಕಿಸಿಕೊಡ್ತಕ್ಕಂಥ ಕೆಲಸ ನಮ್ಮ ಸಮುದಾಯದವರಿಗೆ, ಬೆಸ್ತ ಸಮುದಾಯದವರಿಗೆ ಮಾಡಬೇಕನ್ನೋದು ಒಂದೇ ನಮ್ಮದು ಉದ್ದೇಶ. ನಿಮಗೆ ಮನಸ್ಸು ನೋಯಿಸಿ ನಮ್ಗಿಂತ ನೀವು ಬುದ್ಧಿವಂತರು, ಮಂತ್ರಿ ಆಗಿದ್ದೀರಿ, ಆ ಮೀನುಗಾರರ ಸಮಸ್ಯೆ ಪೂರ್ಣ ನಿಮಗೆ ಅರಿವದ. ಅದಕ್ಕೆ ತಕ್ಷಣ ಅದನ್ನು ನಿರ್ಣಯ ತೆಗೆದುಕೊಂಡು ಆ ಪ್ರಕರಣವನ್ನು ನ್ಯಾಯಾಲಯದಂತ ತೆರವುಗೊಳಿಸಿ, ನಿಮ್ಮ ವಕೀಲರಿಂದ ಆಗಂಗಿಲ್ಲ. ಇವತ್ತಿನ ತನಕ ಸರ್ಕಾರದಲ್ಲಿ ನಮ್ಮ ವಕೀಲರು ಯಾರೂ ಎಲ್ಲಿ ಗೆದ್ದೇ ಇಲ್ಲ. ಬೇರೆ ಇನ್ನೊಂದು ಮಾರ್ಗವನ್ನು ಹುಡುಕಿ ಮತ್ತೊಬ್ಬ ವಕೀಲರಿಗೆ ನೇಮಕ ಮಾಡಿ ಅದನ್ನು ತಕ್ಷಣ ನಮ್ಮ ಜನರಿಗೆ ನ್ಯಾಯ ಸಿಗ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ತಮ್ಮಲ್ಲಿ ಇನ್ನೊಮ್ಮೆ ಮಾನ್ಯ ಸಭಾಪತಿಯವರ ಮೂಲಕ ತಮಗೆ ಕೇಳ್ಕೊಳ್ತೀನಿ.
ಸಚಿವರು ಹೇಳಿಬಿಡಿ.
ಪುನಃ ಲಾಯರ್ ಹತ್ರ ಸಂಪರ್ಕ ಮಾಡಿ ಅವ್ರ ಲೀಗಲ್ ಒಪಿನಿಯನ್ ತಗೊಂಡು ಇನ್ನೊಂದು ವಕೀಲರ ಅವಶ್ಯಕತೆ ಇದೆ ಅಂದರೆ ಮಾಡಿ ಇದನ್ನು ತೆರವುಗೊಳಿಸಿ ನ್ಯಾಯ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಆಯ್ತು, ತಿಳಿಸಿ ಅವ್ರಿಗೆ, ಪ್ರಗತಿ ತಿಳಿಸಿ. ಪ್ರತಾಪ್ ಸಿಂಹ ನಾಯ್ಕ್.
ಧನ್ಯವಾದಗಳು ಸಭಾಪತಿಗಳೇ. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 251 ಮಾನ್ಯ ಲೋಕೋಪಯೋಗಿ ಸಚಿವರಿಗೆ.
ಸಚಿವರು ಜಾರಕಿಹೊಳಿ.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ನನ್ನ ಸರಳವಾದ ಪ್ರಶ್ನೆಗೆ ಸರಳವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ಇದು ವಿಷಯ ಮಾತ್ರ ಬಹಳ ಸಂಕೀರ್ಣ ವಿಷಯ.
ಅವ್ರು ಯಾವಾಗಲೂ ಸರಳ ಇರ್ತಾರೆ ಅವರು.
ಅವರು ಸರಳ ಸಚಿವರು, ಸರಳ ಉತ್ತರ ಕೊಟ್ಟಿದ್ದಾರೆ, ಆದರೆ ವಿಷಯ ಸಂಕೀರ್ಣ. ನಾನು ನ್ಯಾಯವಾದಿಯಾಗಿ ಪ್ರಾಕ್ಟೀಸ್ ಮಾಡುವಂತಹ ಬೆಳ್ತಂಗಡಿಯ ನ್ಯಾಯಾಲಯ ಸಂಕೀರ್ಣ ಕಟ್ಟಡ ನಿರ್ಮಾಣದ ಬಗ್ಗೆ ನಾನು ಪ್ರಶ್ನೆ ಕೇಳಿರುವಂಥದ್ದು.